ಶ್ಲೋಕ 5.20 ಬ್ರಹ್ಮಜ್ಞಾನಿಯ ಸ್ಥಿರತೆ ಮತ್ತು ಸಮಚಿತ್ತತೆ. ಶ್ಲೋಕ: ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. 20. ಅರ್ಥ: ಬ್ರಹ್ಮಜ್ಞಾನಿಯಾದವನು ಬ್ರಹ್ಮವಿತ್, ಬ್ರಹ್ಮದಲ್ಲಿಯೇ ನೆಲೆಸಿರುವವನು, ಬ್ರಹ್ಮಣಿ ಸ್ಥಿತಃ, ಸ್ಥಿರವಾದ ಬುದ್ಧಿಯುಳ್ಳವನಾಗಿದ್ದು, ಸ್ಥಿರಬುದ್ಧಿಃ ಮತ್ತು ಮೋಹವಿಲ್ಲದವನಾಗಿರುತ್ತಾನೆ, ಅಸಮ್ಮೂಢಃ. ಆದ್ದರಿಂದ ಅವನು ಪ್ರಿಯವಾದದ್ದನ್ನು ಪಡೆದಾಗ ಸಂತೋಷಪಡುವುದಿಲ್ಲ, ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ, ಮತ್ತು ಅಪ್ರಿಯವಾದದ್ದನ್ನು ಅನುಭವಿಸಿದಾಗ ವಿಚಲಿತನಾಗುವುದಿಲ್ಲ, ನ ಉದ್ವಿಜೇತ್ ಪ್ರಾಪ್ಯ ಚ ಅಪ್ರಿಯಂ. ವಿವರಣೆ: ಹಿಂದಿನ ಶ್ಲೋಕಗಳಲ್ಲಿ ಕೃಷ್ಣನು ಸಮದೃಷ್ಟಿಯ ಮಹತ್ವವನ್ನು ಮತ್ತು ಆ ಸಮದೃಷ್ಟಿಯಿಂದ ಬ್ರಹ್ಮದಲ್ಲಿ ನೆಲೆಸುವ ಸ್ಥಿತಿಯನ್ನು ವಿವರಿಸಿದನು. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್. ಈಗ ಈ ಶ್ಲೋಕದಲ್ಲಿ ಅಂತಹ ಬ್ರಹ್ಮಜ್ಞಾನಿಯ ಮಾನಸಿಕ ಸ್ಥಿತಿ ಮತ್ತು ಅವನ ಸಮಚಿತ್ತತೆ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತಾನೆ. ಇದು ಪ್ರಪಂಚದ ದ್ವಂದ್ವಗಳಿಂದ ಅವನು ಹೇಗೆ ಅಪ್ರಭಾವಿತನಾಗಿರುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ಬ್ರಹ್ಮಜ್ಞಾನಿಯು ಬ್ರಹ್ಮದಲ್ಲಿಯೇ ನೆಲೆಸಿರುವವನು, ಸ್ಥಿರವಾದ ಬುದ್ಧಿಯುಳ್ಳವನಾಗಿದ್ದು ಮತ್ತು ಮೋಹವಿಲ್ಲದವನಾಗಿರುವುದರಿಂದ ಅವನು ಪ್ರಿಯವಾದದ್ದನ್ನು ಪಡೆದಾಗ ಹೆಚ್ಚು ಸಂತೋಷಪಡುವುದಿಲ್ಲ ಮತ್ತು ಅಪ್ರಿಯವಾದದ್ದನ್ನು ಅನುಭವಿಸಿದಾಗ ವಿಚಲಿತನಾಗುವುದಿಲ್ಲ. ಇಲ್ಲಿನ ಪ್ರಮುಖ ಗುಣಲಕ್ಷಣಗಳು ಹೀಗಿವೆ. ಬ್ರಹ್ಮವಿತ್ ಬ್ರಹ್ಮಣಿ ಸ್ಥಿತಃ. ಬ್ರಹ್ಮಜ್ಞಾನಿಯು ಬ್ರಹ್ಮದಲ್ಲಿ ನೆಲೆಸಿರುವವನು. ಈ ಪದಗಳು ಬ್ರಹ್ಮವನ್ನು ತಿಳಿದ ಮತ್ತು ಅನುಭವಿಸಿದ ವ್ಯಕ್ತಿಯನ್ನು ಸೂಚಿಸುತ್ತವೆ. ಅವನು ಕೇವಲ ಬ್ರಹ್ಮದ ಬಗ್ಗೆ ಬೌದ್ಧಿಕವಾಗಿ ತಿಳಿದುಕೊಂಡಿಲ್ಲ, ಬದಲಾಗಿ ಬ್ರಹ್ಮದಲ್ಲಿಯೇ ಸಂಪೂರ್ಣವಾಗಿ ನೆಲೆಸಿರುತ್ತಾನೆ. ಅವನ ಅಸ್ತಿತ್ವವೇ ಬ್ರಹ್ಮ ಸ್ವರೂಪವಾಗುತ್ತದೆ. ಸ್ಥಿರಬುದ್ಧಿಃ, ಸ್ಥಿರವಾದ ಬುದ್ಧಿಯುಳ್ಳವನು. ಬ್ರಹ್ಮಜ್ಞಾನಿಯ ಬುದ್ಧಿ ಸ್ಥಿರವಾಗಿರುತ್ತದೆ. ಅದು ಲೌಕಿಕ ಲಾಭನಷ್ಟಗಳಿಂದ, ಸುಖ ದುಃಖಗಳಿಂದ ಅಥವಾ ಯಾವುದೇ ಬಾಹ್ಯ ಘಟನೆಗಳಿಂದ ವಿಚಲಿತವಾಗುವುದಿಲ್ಲ. ಅವನ ಬುದ್ಧಿ ಸದಾ ಪರಮಸತ್ಯದ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಅಸಮ್ಮೂಢಃ, ಮೋಹವಿಲ್ಲದವನು. ಅವನು ಅಜ್ಞಾನದಿಂದ ಉಂಟಾಗುವ ಮೋಹದಿಂದ ಮುಕ್ತನಾಗಿರುತ್ತಾನೆ. ನಾನು ಈ ದೇಹ ಅಥವಾ ಇದು ನನ್ನದು ಎಂಬ ಭ್ರಮೆ ಅವನಲ್ಲಿ ಇರುವುದಿಲ್ಲ. ಅವನು ತನ್ನ ನಿಜವಾದ ಸ್ವರೂಪವನ್ನು ಅರಿತಿರುವುದರಿಂದ ಮೋಹಕ್ಕೆ ಒಳಗಾಗುವುದಿಲ್ಲ. ಈ ಗುಣಗಳಿಂದಾಗಿ ಅಂತಹ ಜ್ಞಾನಿಯ ಪ್ರತಿಕ್ರಿಯೆಗಳು ಸಾಮಾನ್ಯ ಮನುಷ್ಯನ ಪ್ರತಿಕ್ರಿಯೆಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರುತ್ತವೆ. ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ, ಪ್ರಿಯವಾದದ್ದನ್ನು ಪಡೆದಾಗ ಸಂತೋಷಪಡುವುದಿಲ್ಲ. ಅವನು ತನ್ನ ಇಷ್ಟಾರ್ಥಗಳು ಈಡೇರಿದಾಗ, ಸನ್ಮಾನ ಸಿಕ್ಕಿದಾಗ ಅಥವಾ ಯಾವುದೇ ಸಂತೋಷದ ಘಟನೆ ನಡೆದಾಗ ಅತಿಯಾಗಿ ಹಿಗ್ಗುವುದಿಲ್ಲ. ಏಕೆಂದರೆ ಅವನ ಆನಂದವು ಬಾಹ್ಯ ಘಟನೆಗಳ ಮೇಲೆ ಅವಲಂಬಿತವಾಗಿರುವುದಿಲ್ಲ, ಬದಲಾಗಿ ಆಂತರಿಕವಾಗಿರುತ್ತದೆ. ನ ಉದ್ವಿಜೇತ್ ಪ್ರಾಪ್ಯ ಚ ಅಪ್ರಿಯಂ, ಅಪ್ರಿಯವಾದದ್ದನ್ನು ಅನುಭವಿಸಿದಾಗ ವಿಚಲಿತನಾಗುವುದಿಲ್ಲ. ಅವನಿಗೆ ಕಷ್ಟಗಳು ಬಂದಾಗ, ಅಪಮಾನವಾದಾಗ ಅಥವಾ ಯಾವುದೇ ಅಹಿತಕರ ಘಟನೆ ಎದುರಾದಾಗ ಅವನು ವಿಚಲಿತನಾಗುವುದಿಲ್ಲ, ದುಃಖಿಸುವುದಿಲ್ಲ. ಏಕೆಂದರೆ ಅವನು ಈ ಘಟನೆಗಳು ಕ್ಷಣಿಕ ಮತ್ತು ದೇಹ ಹಾಗೂ ಮನಸ್ಸಿಗೆ ಸಂಬಂಧಿಸಿದವು ಎಂದು ಅರಿತಿರುತ್ತಾನೆ. ಅವನ ಆತ್ಮ ಈ ದ್ವಂದ್ವಗಳಿಂದ ಅತೀತವಾದುದು. ಈ ಶ್ಲೋಕದ ಮಹತ್ವ: ಆತ್ಮಜ್ಞಾನದ ಪರೀಕ್ಷೆ. ಈ ಶ್ಲೋಕವು ಒಬ್ಬ ವ್ಯಕ್ತಿ ನಿಜವಾದ ಆತ್ಮಜ್ಞಾನಿಯಾಗಿದ್ದಾನೆಯೇ ಅಥವಾ ಕೇವಲ ಜ್ಞಾನದ ಬಗ್ಗೆ ಮಾತನಾಡುತ್ತಾನೆಯೇ ಎಂಬುದನ್ನು ಪರೀಕ್ಷಿಸಲು ಒಂದು ಮಾನದಂಡವನ್ನು ನೀಡುತ್ತದೆ. ಬಾಹ್ಯ ದ್ವಂದ್ವಗಳ ನಡುವೆ ಸ್ಥಿರವಾಗಿರುವುದು ನಿಜವಾದ ಜ್ಞಾನದ ಲಕ್ಷಣ. ಸಮಚಿತ್ತತೆಯ ಪ್ರಾಮುಖ್ಯತೆ. ಆಧ್ಯಾತ್ಮಿಕ ಸಾಧಕನಿಗೆ ಸುಖ, ದುಃಖ, ಲಾಭ ನಷ್ಟಗಳಂತಹ ದ್ವಂದ್ವಗಳಲ್ಲಿ ಸಮಚಿತ್ತತೆಯನ್ನು ಕಾಯ್ದುಕೊಳ್ಳುವುದು ಎಷ್ಟು ಮುಖ್ಯ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಮೋಕ್ಷದ ಸ್ಥಿತಿ. ಜ್ಞಾನಿಯು ಈ ರೀತಿ ದ್ವಂದ್ವಗಳಿಂದ ಅಪ್ರಭಾವಿತನಾಗಿರುವುದು ಅವನಿಗೆ ಮೋಕ್ಷದ ಸ್ಥಿತಿ ಅಥವಾ ಬ್ರಹ್ಮಸ್ಥಿತಿಯಲ್ಲಿರುವ ಸೂಚನೆಯಾಗಿದೆ. ಸಂಕ್ಷಿಪ್ತವಾಗಿ, 20ನೇ ಶ್ಲೋಕವು ಬ್ರಹ್ಮಜ್ಞಾನಿಯು ಸ್ಥಿರಬುದ್ಧಿಯಿಂದ ಮತ್ತು ಮೋಹರಹಿತವಾಗಿರುವುದರಿಂದ ಅವನು ಬಾಹ್ಯ ಪ್ರಿಯ ಮತ್ತು ಅಪ್ರಿಯ ಘಟನೆಗಳಿಂದ ಅಪ್ರಭಾವಿತನಾಗಿರುತ್ತಾನೆ. ಅವನ ಆನಂದ ಮತ್ತು ಶಾಂತಿಯು ಯಾವುದೇ ಬಾಹ್ಯ ವಿಷಯಗಳ ಮೇಲೆ ಅವಲಂಬಿತವಾಗಿರುವುದಿಲ್ಲ ಎಂದು ವಿವರಿಸುತ್ತದೆ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕೇ? ಶ್ಲೋಕ 5.21. ಆತ್ಮಾನಂದ ಮತ್ತು ಅಕ್ಷಯ ಸುಖ. ಶ್ಲೋಕ: ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮ ವಿಂದತ್ಯಾತ್ಮನಿ ಯತ್ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯಮಶ್ನುತೆ. 21. ಅರ್ಥ: ಯಾವ ವ್ಯಕ್ತಿಯು ಬಾಹ್ಯ ಸ್ಪರ್ಶಗಳಲ್ಲಿ, ಇಂದ್ರಿಯ ಸುಖಗಳಲ್ಲಿ ಆಸಕ್ತಿಯಿಲ್ಲದವನಾಗಿರುತ್ತಾನೋ, ಬಾಹ್ಯ ಸ್ಪರ್ಶೇಷು ಅಸಕ್ತಾತ್ಮ, ಅವನು ತನ್ನಲ್ಲಿಯೇ ಆತ್ಮನಿ ಇರುವ ಸುಖವನ್ನು ಯತ್ ಸುಖಂ ಕಂಡುಕೊಳ್ಳುತ್ತಾನೆ, ವಿಂದತಿ. ಅಂತಹವನು ಬ್ರಹ್ಮದ ಯೋಗದಲ್ಲಿ ನಿರತನಾಗಿ ಬ್ರಹ್ಮಯೋಗಯುಕ್ತಾತ್ಮ ಅಕ್ಷಯವಾದ ನಾಶರಹಿತವಾದ ಸುಖವನ್ನು ಅನುಭವಿಸುತ್ತಾನೆ. ವಿವರಣೆ: ಈ ಶ್ಲೋಕವು ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಜ್ಞಾನಿಯ ಸ್ಥಿತಿಯನ್ನು ಮುಂದುವರಿಸುತ್ತಾ ಬಾಹ್ಯ ಸುಖಗಳ ತ್ಯಾಗ ಮತ್ತು ಆಂತರಿಕ ಆನಂದದ ಪ್ರಾಪ್ತಿಯ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಬ್ರಹ್ಮಜ್ಞಾನಿಯು ಬಾಹ್ಯ ಪ್ರಪಂಚದಿಂದ ಹೇಗೆ ವಿಮುಖನಾಗಿ ಆಂತರಿಕ ಸುಖವನ್ನು ಅನುಭವಿಸುತ್ತಾನೆ ಎಂಬುದನ್ನು ಇಲ್ಲಿ ಹೇಳಲಾಗಿದೆ. ಕೃಷ್ಣನು ಹೇಳುತ್ತಾನೆ, ಯಾರು ಬಾಹ್ಯ ಇಂದ್ರಿಯ ಸುಖಗಳಲ್ಲಿ ಆಸಕ್ತಿ ಇಲ್ಲದವನಾಗಿರುತ್ತಾನೋ ಅವನು ತನ್ನ ಆತ್ಮದಲ್ಲಿಯೇ ದೈವಿಕ ಆನಂದವನ್ನು ಕಂಡುಕೊಳ್ಳುತ್ತಾನೆ. ಯೋಗದ ಮೂಲಕ ದೇವರೊಂದಿಗೆ ಐಕ್ಯವಾಗುವುದರಿಂದ ಅವನು ಕೊನೆಯಿಲ್ಲದ ಸಂತೋಷವನ್ನು ಅನುಭವಿಸುತ್ತಾನೆ. ಇಲ್ಲಿನ ಪ್ರಮುಖ ಅಂಶಗಳು: ಬಾಹ್ಯ ಸ್ಪರ್ಶೇಷು ಅಸಕ್ತಾತ್ಮ, ಬಾಹ್ಯ ಸ್ಪರ್ಶಗಳಲ್ಲಿ ಆಸಕ್ತಿಯಿಲ್ಲದವನು. ಬಾಹ್ಯ ಸ್ಪರ್ಶಗಳು ಎಂದರೆ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧದಂತಹ ಇಂದ್ರಿಯ ವಿಷಯಗಳಿಂದ ಸಿಗುವ ಸುಖಗಳು. ಸಾಮಾನ್ಯ ಜನರು ಈ ಸುಖಗಳ ಹಿಂದೆ ಹಂಬಲಿಸುತ್ತಾರೆ. ಆದರೆ ಜ್ಞಾನಿಯು ಈ ಸುಖಗಳು ಕ್ಷಣಿಕ ಮತ್ತು ಅಶಾಶ್ವತ ಎಂದು ಅರಿತಿರುತ್ತಾನೆ. ಆದ್ದರಿಂದ ಅವುಗಳ ಮೇಲೆ ಆಸಕ್ತಿಯನ್ನು ಹೊಂದಿರುವುದಿಲ್ಲ. ವಿಂದತಿ ಆತ್ಮನಿ ಯತ್ ಸುಖಂ, ಅವನು ತನ್ನಲ್ಲಿಯೇ ಇರುವ ಸುಖವನ್ನು ಕಂಡುಕೊಳ್ಳುತ್ತಾನೆ. ಇಂದ್ರಿಯ ಸುಖಗಳ ಮೇಲಿನ ಆಸಕ್ತಿಯನ್ನು ತ್ಯಜಿಸಿದಾಗ ಮನಸ್ಸು ಶಾಂತವಾಗುತ್ತದೆ. ಆಗ ವ್ಯಕ್ತಿಯು ತನ್ನ ನಿಜವಾದ ಸ್ವರೂಪವಾದ ಆತ್ಮದಲ್ಲಿಯೇ ಇರುವ ಸುಖವನ್ನು ಕಂಡುಕೊಳ್ಳುತ್ತಾನೆ. ಈ ಸುಖವು ಶಾಶ್ವತ, ಸ್ವತಂತ್ರ ಮತ್ತು ಅಂತರಂಗದಲ್ಲಿರುವ ಆನಂದ. ಇದು ಬಾಹ್ಯ ವಿಷಯಗಳ ಮೇಲೆ ಅವಲಂಬಿತವಾಗಿಲ್ಲ.
ಸ ಬ್ರಹ್ಮಯೋಗಯುಕ್ತಾತ್ಮ, ಅಂತಹವನು ಬ್ರಹ್ಮದ ಯೋಗದಲ್ಲಿ ನಿರತನಾದವನು. ಬ್ರಹ್ಮಯೋಗ ಎಂದರೆ ಬ್ರಹ್ಮನೊಂದಿಗೆ ಅಥವಾ ಪರಮಾತ್ಮನೊಂದಿಗೆ ಸಂಪರ್ಕ ಸಾಧಿಸುವುದು. ಇಲ್ಲಿ ಯುಕ್ತ ಎಂದರೆ ಅದರಲ್ಲಿ ನಿರತನಾಗಿರುವುದು. ಜ್ಞಾನಿಯು ತನ್ನ ಆತ್ಮವನ್ನು ಪರಮಾತ್ಮನೊಂದಿಗೆ ಒಂದಾಗಿಸುವ ಯೋಗದಲ್ಲಿ ಸಂಪೂರ್ಣವಾಗಿ ತೊಡಗಿರುತ್ತಾನೆ. ಈ ಸ್ಥಿತಿಯಲ್ಲಿ ಅವನ ಅಹಂಕಾರವು ಮಾಯವಾಗಿ ತನ್ನನ್ನು ಬ್ರಹ್ಮನಿಂದ ಬೇರೆಯಲ್ಲ ಎಂದು ಅನುಭವಿಸುತ್ತಾನೆ. ಸುಖಂ ಅಕ್ಷಯಂ ಅಶ್ನುತೆ, ಅಕ್ಷಯವಾದ ಸುಖವನ್ನು ಅನುಭವಿಸುತ್ತಾನೆ. ಈ ಬ್ರಹ್ಮಯೋಗದ ಪರಿಣಾಮವೇ ಅಕ್ಷಯ ಸುಖ. ಅಕ್ಷಯ ಎಂದರೆ ನಾಶವಿಲ್ಲದ, ಶಾಶ್ವತವಾದ. ಇದು ಲೌಕಿಕ ಸುಖಗಳಂತೆ ನಾಶವಾಗುವಂತಹುದಲ್ಲ. ಇದು ಆನಂದದ ಪರಮಸ್ಥಿತಿ. ಇದು ಸದಾ ಇರುತ್ತದೆ ಮತ್ತು ಯಾವುದೇ ಬಾಹ್ಯ ಪರಿಸ್ಥಿತಿಯಿಂದ ಪ್ರಭಾವಿತವಾಗುವುದಿಲ್ಲ. ಈ ಶ್ಲೋಕದ ಮಹತ್ವ: ಆಂತರಿಕ ಮತ್ತು ಬಾಹ್ಯ ಸುಖಗಳ ನಡುವಿನ ವ್ಯತ್ಯಾಸ. ಇದು ಇಂದ್ರಿಯ ಸುಖಗಳು ಕ್ಷಣಿಕ ಮತ್ತು ಅಶಾಶ್ವತ ಎಂಬುದನ್ನು ಮತ್ತು ಆತ್ಮದಿಂದ ಬರುವ ಆನಂದವು ಶಾಶ್ವತ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ವಿಮೋಚನೆಯ ದಾರಿ: ಬಾಹ್ಯ ವಿಷಯಗಳ ಮೇಲಿನ ಆಸಕ್ತಿಯನ್ನು ತ್ಯಜಿಸುವುದು ಆಂತರಿಕ ಆನಂದವನ್ನು ಕಂಡುಕೊಳ್ಳಲು ಮೊದಲ ಹೆಜ್ಜೆ ಎಂಬುದನ್ನು ಇದು ಸೂಚಿಸುತ್ತದೆ. ಬ್ರಹ್ಮಯೋಗದ ಫಲ: ಬ್ರಹ್ಮಯೋಗವೇ ಆ ಅಕ್ಷಯವಾದ ಸುಖವನ್ನು ಪಡೆಯುವ ಏಕೈಕ ಮಾರ್ಗ ಎಂಬುದನ್ನು ಇದು ದೃಢಪಡಿಸುತ್ತದೆ. ಇದು ಜ್ಞಾನ ಮತ್ತು ಯೋಗದ ಅಂತಿಮ ಫಲಿತಾಂಶ. ಸಂಕ್ಷಿಪ್ತವಾಗಿ, 21ನೇ ಶ್ಲೋಕವು ಒಬ್ಬ ಜ್ಞಾನಿಯು ಬಾಹ್ಯ ಸುಖಗಳನ್ನು ತ್ಯಜಿಸುವ ಮೂಲಕ ತನ್ನ ಆತ್ಮದಲ್ಲಿರುವ ಆನಂದವನ್ನು ಅರಿತುಕೊಳ್ಳುತ್ತಾನೆ ಮತ್ತು ಬ್ರಹ್ಮಯೋಗದ ಮೂಲಕ ನಾಶರಹಿತವಾದ ಶಾಶ್ವತ ಸುಖವನ್ನು ಅನುಭವಿಸುತ್ತಾನೆ ಎಂದು ವಿವರಿಸುತ್ತದೆ. ಶ್ಲೋಕ 5.22. ಇಂದ್ರಿಯ ಸುಖಗಳು ಮತ್ತು ದುಃಖದ ಮೂಲ. ಶ್ಲೋಕ: ಯೇ ಹಿ ಸಂಸ್ಪರ್ಶಜಾ ಭೋಗ ದುಃಖಯೋನಯ ಏವತೆ ಆದ್ಯಂತವಂತಃ ಕೌಂತೇಯನ ತೇಷು ರಮತೆ ಬುಧಃ. 22. ಅರ್ಥ: ಯಾವ ಇಂದ್ರಿಯ ಸಂಪರ್ಕದಿಂದ ಹುಟ್ಟಿದ ಭೋಗಗಳಿವೆಯೋ, ಯೇ ಹಿ ಸಂಸ್ಪರ್ಶಜ ಭೋಗಾಃ, ಅವು ದುಃಖಕ್ಕೆ ಮೂಲವೇ ಆಗಿವೆ, ದುಃಖಯೋನಯಃ ಏವತೆ. ಹೇ ಕೌಂತೇಯ ಅರ್ಜುನ, ಅವುಗಳಿಗೆ ಆದಿ ಮತ್ತು ಅಂತ್ಯವಿದೆ, ಆದ್ಯಂತವಂತಃ. ಆದ್ದರಿಂದ ಬುದ್ಧಿವಂತನು ಬುಧಃ ಅವುಗಳಲ್ಲಿ ರಮಿಸುವುದಿಲ್ಲ, ನ ತೇಷು ರಮತೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಂದ್ರಿಯ ಸುಖಗಳ ನೈಜ ಸ್ವರೂಪವನ್ನು ಮತ್ತು ಬುದ್ಧಿವಂತ ವ್ಯಕ್ತಿಯು ಏಕೆ ಅವುಗಳಿಂದ ದೂರವಿರುತ್ತಾನೆ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸುತ್ತಾನೆ. ಇದು ಹಿಂದಿನ ಶ್ಲೋಕದಲ್ಲಿ ಹೇಳಿದ ಬಾಹ್ಯ ಸುಖಗಳಲ್ಲಿ ಆಸಕ್ತಿಯಿಲ್ಲದವನು ಎಂಬ ಮಾತಿಗೆ ಬಲವಾದ ಕಾರಣವನ್ನು ನೀಡುತ್ತದೆ. ಕೃಷ್ಣನು ಹೇಳುತ್ತಾನೆ, ಇಂದ್ರಿಯ ವಿಷಯಗಳ ಸಂಪರ್ಕದಿಂದ ಉಂಟಾಗುವ ಸುಖಗಳು, ಭೋಗಗಳು ದುಃಖಕ್ಕೆ ಮೂಲ ಕಾರಣವಾಗಿವೆ. ಏಕೆಂದರೆ ಓ ಅರ್ಜುನನೇ, ಅವುಗಳಿಗೆ ಆದಿ ಮತ್ತು ಅಂತ್ಯವಿದೆ. ಆದ್ದರಿಂದ ಬುದ್ಧಿವಂತನು ಅಂತಹ ಸುಖಗಳಲ್ಲಿ ಆನಂದಿಸುವುದಿಲ್ಲ. ಇಲ್ಲಿನ ಪ್ರಮುಖ ಅಂಶಗಳು ಹೀಗಿವೆ. ಸಂಸ್ಪರ್ಶಜ ಭೋಗಾಹ, ಇಂದ್ರಿಯ ಸಂಪರ್ಕದಿಂದ ಹುಟ್ಟಿದ ಸುಖಗಳು. ಇವು ಬಾಹ್ಯ ಪ್ರಪಂಚದೊಂದಿಗೆ ಇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಸಂಪರ್ಕಕ್ಕೆ ಬಂದಾಗ ಉಂಟಾಗುವ ಸುಖಗಳು. ಉದಾಹರಣೆಗೆ, ಒಂದು ಸುಂದರ ದೃಶ್ಯವನ್ನು ನೋಡುವುದು, ಸಿಹಿ ಆಹಾರವನ್ನು ತಿನ್ನುವುದು, ಮಧುರ ಸಂಗೀತವನ್ನು ಕೇಳುವುದು ಇತ್ಯಾದಿ. ಇವುಗಳನ್ನು ಸಾಮಾನ್ಯ ಜನರು ನಿಜವಾದ ಸುಖವೆಂದು ಭಾವಿಸುತ್ತಾರೆ.
ದುಃಖಯೋನಯಃ ಏವತೆ, ಅವು ದುಃಖಕ್ಕೆ ಮೂಲವೇ ಆಗಿವೆ. ಇದು ಶ್ಲೋಕದ ಅತ್ಯಂತ ನಿರ್ಣಾಯಕ ಹೇಳಿಕೆ. ಕೃಷ್ಣನು ಈ ಸುಖಗಳು ಕೇವಲ ದುಃಖಕ್ಕೆ ದಾರಿ ಮಾಡಿಕೊಡುತ್ತವೆ ಎಂದು ಹೇಳುತ್ತಿಲ್ಲ, ಬದಲಿಗೆ ಅವು ದುಃಖದ ಮೂಲವೇ ಆಗಿವೆ ಎಂದು ಹೇಳುತ್ತಿದ್ದಾನೆ. ಈ ಸುಖಗಳು ತಾತ್ಕಾಲಿಕವಾದ್ದರಿಂದ ಅವುಗಳು ನಶಿಸಿದಾಗ ದುಃಖ ಉಂಟಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಸಿಹಿ ತಿನ್ನುವುದು ಸುಖ ನೀಡಬಹುದು, ಆದರೆ ಆ ಸಿಹಿ ಮುಗಿದಾಗ ಅಥವಾ ಅದನ್ನು ಮತ್ತೆ ಪಡೆಯಲು ಸಾಧ್ಯವಾಗದಿದ್ದಾಗ ನಿರಾಶೆ ಉಂಟಾಗುತ್ತದೆ. ಸುಖದ ಮೇಲಿನ ಆಸಕ್ತಿಯು ಮತ್ತಷ್ಟು ದುಃಖಕ್ಕೆ ಕಾರಣವಾಗುತ್ತದೆ. ಆದ್ಯಂತವಂತಃ ಕೌಂತೇಯ, ಓ ಅರ್ಜುನನೇ, ಅವುಗಳಿಗೆ ಆದಿ ಮತ್ತು ಅಂತ್ಯವಿದೆ. ಕೃಷ್ಣನು ಈ ಸುಖಗಳು ಶಾಶ್ವತವಲ್ಲ, ಅಶಾಶ್ವತ ಎಂಬುದನ್ನು ಒತ್ತಿ ಹೇಳುತ್ತಾನೆ. ಅವು ಒಂದು ನಿರ್ದಿಷ್ಟ ಸಮಯದಲ್ಲಿ ಪ್ರಾರಂಭವಾಗಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಕೊನೆಗೊಳ್ಳುತ್ತವೆ. ಶಾಶ್ವತವಲ್ಲದ ವಸ್ತುಗಳ ಮೇಲಿನ ಅವಲಂಬನೆಯು ದುಃಖಕ್ಕೆ ಕಾರಣವಾಗುತ್ತದೆ. ಶಾಶ್ವತವಾದದ್ದು ಆತ್ಮ ಮತ್ತು ಪರಮಾತ್ಮ ಮಾತ್ರ. ನ ತೇಷು ರಮತೆ ಬುಧಃ, ಬುದ್ಧಿವಂತನು ಅವುಗಳಲ್ಲಿ ರಮಿಸುವುದಿಲ್ಲ. ಇಲ್ಲಿ ಬುಧಃ ಎಂದರೆ ಬುದ್ಧಿವಂತ ಅಥವಾ ಜ್ಞಾನಿ. ಇಂದ್ರಿಯ ಸುಖಗಳು ಕ್ಷಣಿಕ ಮತ್ತು ದುಃಖಕ್ಕೆ ಕಾರಣ ಎಂದು ತಿಳಿದ ಬುದ್ಧಿವಂತನು ಅಂತಹ ಸುಖಗಳಲ್ಲಿ ಆನಂದಿಸುವುದಿಲ್ಲ. ಅವನು ಕ್ಷಣಿಕ ಸುಖಗಳ ಬದಲಿಗೆ ಆಂತರಿಕ, ಶಾಶ್ವತ ಮತ್ತು ಅಕ್ಷಯವಾದ ಸುಖವನ್ನು 21ನೇ ಶ್ಲೋಕದಲ್ಲಿ ಹೇಳಿದಂತೆ ಹುಡುಕುತ್ತಾನೆ. ಈ ಶ್ಲೋಕದ ಮಹತ್ವ: ಸತ್ಯ ಮತ್ತು ಭ್ರಮೆಯ ನಡುವಿನ ವ್ಯತ್ಯಾಸ. ಇದು ಪ್ರಾಪಂಚಿಕ ಸುಖಗಳು ಕೇವಲ ಭ್ರಮೆ ಮತ್ತು ದುಃಖದ ಮೂಲ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಆಧ್ಯಾತ್ಮಿಕ ಮಾರ್ಗದರ್ಶನ: ಆಧ್ಯಾತ್ಮಿಕ ಸಾಧಕನು ಏಕೆ ಇಂದ್ರಿಯ ಸುಖಗಳಿಂದ ದೂರವಿರಬೇಕು ಎಂಬುದಕ್ಕೆ ಇದು ಬಲವಾದ ತಾರ್ಕಿಕ ಕಾರಣವನ್ನು ನೀಡುತ್ತದೆ. ಆನಂದದ ನಿಜವಾದ ಸ್ವರೂಪ: ನಿಜವಾದ ಆನಂದವು ಬಾಹ್ಯ ಸಂಪರ್ಕಗಳಿಂದ ಬರುವುದಿಲ್ಲ, ಬದಲಾಗಿ ಅದು ಅಂತರಾತ್ಮದಲ್ಲಿರುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಬುದ್ಧಿಯ ಪಾತ್ರ: ಕೇವಲ ಭಾವನೆಗಳಿಂದ ಪ್ರೇರಿತರಾಗದೆ ಬುದ್ಧಿಯನ್ನು ಬಳಸಿ ಜೀವನದ ಸತ್ಯವನ್ನು ಅರಿತುಕೊಳ್ಳಬೇಕು ಎಂದು ಇದು ಬೋಧಿಸುತ್ತದೆ. ಸಂಕ್ಷಿಪ್ತವಾಗಿ, 22ನೇ ಶ್ಲೋಕವು ಇಂದ್ರಿಯ ಸುಖಗಳು ದುಃಖಕ್ಕೆ ಕಾರಣವಾಗುತ್ತವೆ, ಏಕೆಂದರೆ ಅವು ಶಾಶ್ವತವಲ್ಲ. ಆದ್ದರಿಂದ ನಿಜವಾದ ಜ್ಞಾನಿಯು ಅವುಗಳಲ್ಲಿ ಆನಂದಿಸದೆ ಶಾಶ್ವತ ಸುಖವನ್ನು ಹುಡುಕುತ್ತಾನೆ ಎಂದು ವಿವರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್.